ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಒಂದು ಮೂರ್ನಾಲ್ಕು ವಿಷಯದ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ರೈತರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಉಚಿತ ಮನೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ಅತಿಥಿ ಶಿಕ್ಷಕರ ನೇಮಕಾತಿ ಬಗ್ಗೆ, ಜೊತೆಗೆ ಅದರ ಒಂದು ಸ್ಯಾಲ್ರಿ ಹೆಚ್ಚಿಗೆ ಆಗಿದೆ ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೇನಪ್ಪ ಅಂತಂದರೆ, ಮಾಮೂಲಿ ಅತಿ ಶಿಕ್ಷಕರನ್ನ ತಗೊಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ನೋಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ, ಇವಾಗ ರೈತರಿಗೆ ಅಂತ ಹೇಳಿದೆ ಏನು ಗುಡ್ ನ್ಯೂಸ್ ಅಂತಂದರೆ, ಎಷ್ಟು ನಲ್ವತ್ತೈವತ್ತು ವರ್ಷದಿಂದನೂ ಜಮೀನೆಲ್ಲ ಮಾಡ್ತಾ ಇರ್ತಾರೆ, ಬಟ್ ಯಾವುದೇ ರೀತಿ ಡಾಕ್ಯುಮೆಂಟ್ ಸರಿಗಿರೋದಿಲ್ಲ ಅವರಿಗೆ. ಸೊ ಅಂಥವ್ರಿಗೆ ಏನು ಮಾಡ್ತಾರೆ, ಪೋರ್ಟ್ ದುರಸ್ತಿ ಇರೋರಿಗೆ ಇವಾಗ ನನ್ನ ಭೂಮಿ ಅಂತ ಹೇಳ್ಬಿಟ್ಟು ಒಂದು ಖಾತ್ರಿಯನ್ನು ಮಾಡ್ಕೊಡ್ತಾ ಇದ್ದಾರೆ. ಅಂತಂದರೆ ಒಂದು ಡಾಕ್ಯುಮೆಂಟನ್ನು ಮಾಡ್ಕೊಡ್ತಾ ಇದ್ದಾರೆ. ಸೊ ಡಾಕ್ಯುಮೆಂಟ್ ಇಲ್ದಿದ್ದವ್ರಿಗೆ ಇದು ಒಂದು ಒಳ್ಳೆ ಸದಾವಕಾಶ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಗೆ ಯಾರಾದರೂ ನಿಮ್ಮದು ಜಮೀನು ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ಅಥವಾ ನಿಮ್ಮ ಸೈಟ್ದು ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇಲ್ಲ ಅಂತ ಅಂದರೆ, ನಿಮ್ಮ ಹತ್ರ ಪೋಡ್ ಏನಾದ್ರು ಪ್ರಾಬ್ಲಮ್ಸ್ ಇತ್ತು ಅಂತ ಅಂದರೆ, ಐವತ್ತರವತ್ತು ವರ್ಷದ ಹಿಂದಿಂದನೂ ಪ್ರಾಬ್ಲಮ್ ಏನಿದೆ ಅದನ್ನು ಸರಿಯಾದ ಮಾಹಿತಿ ಏನೇನು ಕೇಳ್ತಾರೆ ಅದನ್ನೆಲ್ಲ ಅಪ್ಡೇಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಒಂದು ನನ್ನ ಭೂಮಿಯನ್ನು ಅಂತ ಖಾತರಿ ಪತ್ರವನ್ನು ನಿಮಗೆ ಕೊಡ್ತಾ ಇದ್ದಾರೆ ಗೌರ್ಮೆಂಟಿಂದ. ಸೊ ಇವಾಗಲೇ ನೀವೇನು ಮಾಡಬೇಕು, ಹೋಗಿ ನಿಮ್ಮ ಒಂದು ಪಂಚಾಯತಿ ಏನಿದೆ ಆ ವ್ಯಾಪ್ತಿಯಲ್ಲಿರುವಂತಹ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಇಲ್ಲಿ ಹೋಗಿ ವಿಚಾರಿಸಿ ನಿಮಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕೋ ಅದನ್ನೆಲ್ಲ ತಗೊಂಡೋಗಿ, ಅಂದರೆ ರೆಕ್ವೈರ್ಮೆಂಟ್ ಏನೇನು ಡಾಕ್ಯುಮೆಂಟ್ಸ್ ಇದೆ ಅದನ್ನೆಲ್ಲ ತಗೊಂಡೋಗಿ ಕೊಟ್ಟು ನೀವು ಖಂಡಿತವಾಗ್ಲೂ ಅದನ್ನು ಸರಿ ಮಾಡಿಸ್ಕೊಳ್ಳಿ, ನನ್ನ ಭೂಮಿ ಖಾತರಿಯ ಬೆನಿಫಿಟನ್ನು ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಎಲ್ರಿಗೂ ತುಂಬ ಜನಕ್ಕೆ ಗೊತ್ತಿರ್ತಿದೆಲ್ಲ, ಪಾಪ ಜಮೀನನ್ನು ಸೇಲ್ ಮಾಡಬೇಕು ಅಂತಾರೆ, ಕರೆಕ್ಟಾದ ಮಾಹಿತಿ ಇರಲ್ಲ ಅಥವಾ ಇನ್ನೊಂದು ದಾಖಲೆಗಳಿರೋಲ್ಲ. ಈ ಥರ ತುಂಬ ಆಗಿದೆ ಜನಗಳಿಗೆ, ನಾನು ಕೇಳಿದ್ದೀನಿ. ಸೊ ಈ ಒಂದು ಅವಕಾಶವನ್ನು ಪಡ್ಕೊಳ್ಳಿ, ನೀವೆಲ್ಲ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ ನಿಮ್ಗೆಲ್ರಿಗೂ. ಸೊ ಪೋಡಿನ ದುರಸ್ತಿ ಏನಾದ್ರು ಇದ್ದರೆ ಇವಾಗ ನನ್ನ ಭೂಮಿಯನ್ನು ಒಂದು ಖಾತರಿಯ ಪತ್ರದಿಂದ ಅದನ್ನ ಸರಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಿದ್ದೀನಿ. ಓಕೆನಾ? ಸೊ ಅರ್ಥ ಆಯ್ತಲ್ವಾ? ಯಾರಿಗಾದ್ರೂ ರೈತರಿಗೆ ಯೂಸ್ ಆಗುತ್ತೆ ಅಂತ ಈ ಮಾಹಿತಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ರ ಹತ್ತಿರದಲ್ಲಿರುವಂತಹ ಒಂದು ಪಂಚಾಯತನ್ನು ಹೋಗಿ ಸಂಪರ್ಕ ಮಾಡಿ ಗೊತ್ತಾಗುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ, ಈಗ ಹೇಳ್ಬಿಡ್ತೀನಿ, ಶಿಕ್ಷಕರ ನೇಮಕಾತಿ ಬಗ್ಗೆ ಹೇಳಿದೆ. ಹೌದು, ಶಿಕ್ಷಕರ ನೇಮತಿ ನೇಮಕಾತಿಗೆ ಒಂದು ಮೂರು ಲಕ್ಷ ಏನೋ ಸೀಟು ಬಿಟ್ಟಿದ್ದಾರೆ, ಮೂರು ಲಕ್ಷ ಎಂಪ್ಲಾಯ್ಮೆಂಟ್ಸ್ ಇದೆ ಅಂತ ಹೇಳ್ಬಿಟ್ಟು ರಿಕ್ವೈರ್ಮೆಂಟ್ ಇದೆ. ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ, ಇದೊಂದು ಒಳ್ಳೆಯ ಅವಕಾಶ. ಖಂಡಿತವಾಗ್ಲೂ ಎಕ್ಸಾಮ್ ಟ್ರೈ ಮಾಡಿ, ಒಳ್ಳೇದಾಗಲಿ, ಎಲ್ರಿಗೂ ಕೆಲಸ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಅತಿ ಅತಿಥಿ ಶಿಕ್ಷಕರನ್ನು ಕೂಡ ಈ ನೆಕ್ಸ್ಟ್ ಇಯರ್ಗೆ, ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ, twenty five twenty six academic year ಏನಿದೆ ಅಲ್ಲಿಗೆ ಹೈಯರ್ ಮಾಡ್ಕೊತಾ ಇದ್ದಾರೆ ಅತಿಥಿ ಶಿಕ್ಷಕರನ್ನು. ಸೊ ಅವರು ಕೂಡ ಅಪ್ಲೈ ಮಾಡ್ಕೊಳ್ಳಿ. ಓಕೆನಾ? ಗೌರ್ಮೆಂಟ್ ಶಿಕ್ಷಕರಿಗೂ ಕೂಡ ಅವಕಾಶ ಇದೆ, ಜೊತೆಗೆ ಅತಿಥಿ ಶಿಕ್ಷಕರಿಗೂ ಕೂಡ ಅವಕಾಶ ಇದೆ. ಸೊ ಹಾಗಾಗಿ ಈ ಒಂದು ಉಪಯೋಗವನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ರಿಗೂ ಕೇಳ್ಕೊತೀನಿ. ಜೊತೆಗೆ ಏನಪ್ಪ ಅತಿಥಿ ಶಿಕ್ಷಕರಿಗೆ ಗುಡ್ ನ್ಯೂಸ್ ಅಂದರೆ, ಅವರಿಗೆ ಇವಾಗ ಹತ್ತು ಸಾವಿರ ಬರ್ತಿತ್ತು, ಅತಿಥಿ ಶಿಕ್ಷಕರಿಗೆಲ್ಲ ಹತ್ತು ಸಾವಿರ ಕೊಡ್ತಿದ್ರು. ಮಿನಿಮಮ್ ಹತ್ತು ಸಾವಿರ ಕೊಟ್ಬಿಟ್ಟು ಅವ್ರಿಗೆ ಒಂದು ವರ್ಷ ಏನು ಇದೆ ವರ್ಷದಲ್ಲಿ ಕೆಲಸ ಮಾಡಿಸ್ಕೋತಿದ್ರು. ಬಟ್ ಇವಾಗ ಎರಡು ಸಾವಿರ ಜಾಸ್ತಿ ಮಾಡೋಣ ಅಂತ ಸ್ವತಃ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಹತ್ತರಿಂದ ಹನ್ನೆರಡು ಸಾವಿರಕ್ಕೆ ಜಂಪ್ ಆಗಿದೆ ಈ ಒಂದು ಅತಿಥಿ ಶಿಕ್ಷಕರ ಸಂಬಳ. ಅರ್ಥ ಆಗ್ತಿದ್ಯಾ? ಯಾರೆಲ್ಲ ಅಪ್ಲೈ ಮಾಡಿಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ಹತ್ತು ಸಾವಿರಕ್ಕೆಲ್ಲ ಯಾರು ಆಗಬೇಕು ಅಂತ ಅನ್ಕೊಂಡಿದ್ರೆ ಹನ್ನೆರಡು ಸಾವಿರ ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಂಡು ಈ ಬೆನಿಫಿಟನ್ನು ಕೂಡ ನೀವು ಪಡ್ಕೋಬೋದು. ಜೊತೆಗೆ ಅತಿಥಿ ಶಿಕ್ಷಕರು ಜೊತೆಗೆ ಇನ್ನು ಮಾಮೂಲಿ ಶಿಕ್ಷಕರು ಏನಿರ್ತಾರೆ, ಗೌರ್ಮೆಂಟ್ ಶಿಕ್ಷಕರಿಗೆ ಯಾರೇ ಟ್ರೈ ಮಾಡ್ತಿದ್ದಾರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಒಂದು ಮೂರು ಲಕ್ಷ ಹೆಚ್ಚು ಎಂಪ್ಲಾಯ್ಮೆಂಟ್ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗೂ ಸಿಕ್ಕಿದ್ರೂ ಸಿಗ್ಬೋದಲ್ವ, ಯಾರಿಗೆ ಗೊತ್ತಾ? ಎಕ್ಸಾಮ್ ಬರೀರಿ, ಒಳ್ಳೇದಾಗಲಿ, ಆಲ್ the best ಅಂತ ಹೇಳಕ್ಕೆ ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ. ಇನ್ನೇನಪ್ಪ ಮಾಹಿತಿ ಹಂಗಾದ್ರೆ, ನಾನು ವಿಡಿಯೋದಲ್ಲಿ ಹೇಳ್ದಂಗೆ ರೈತರಿಗೂ ತಿಳಿಸ್ಕೊಟ್ಟೆ, ಜೊತೆಗೆ ಶಿಕ್ಷಕರಿಗೆ ಅತಿಥಿ ಶಿಕ್ಷಕರಿಗೆ ಮೂರು ಟಾಪಿಕ್ಸ್ ಆಯಿತು. ಇವಾಗ ಇನ್ನು ಉಳಿದಿರೋದು ಯಾವುದು? ಹೌದು, ಆವಾಸ್ ಯೋಜನೆ ಬಗ್ಗೆ ಹೇಳಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಿಮಗೆ ಗೊತ್ತಿರೋಂಗೆ ಒಂದು ಮೂರು ನಾಲ್ಕು ಆವಾಸ್ ಯೋಜನೆ ಇದೆ. ಭೀಮ್ರಾವ್ ಮೀನ್ಸ್ ಅಂಬೇಡ್ಕರ್ ಆವಾಸ್ ಯೋಜನೆ ಇದೆ, ಮನೆ ಯೋಜನೆ ಇದೆ, ಮತ್ತು ವಸತಿ ಯೋಜನೆ ಇದೆ. ಬಟ್ ಅದ್ರ ಜೊತೆನೆ ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಇದೆ. ಸೊ ಇದರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂತ ಅಂದರೆ, ನಮ್ಮ ಒಂದು ಯಾರಿಗೆ ಮನೆ ಇಲ್ಲ ಅವ್ರಿಗೆ ಎಲ್ಲರಿಗೂ ಮನೆ ಕೊಡ್ತಾ ಇದ್ದಾರೆ. ಕ್ಯಾಸ್ಟ್ ವೈಸ್ ಏನು ನೋಡಲ್ಲ ಇದರಲ್ಲಿ, ಓಕೆನಾ? ಎಲ್ಲ ಕ್ಯಾಸ್ಟ್ ಅವ್ರಿಗೂ ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಹೋಗಿ ನಿಮ್ಗೆ ಯಾವುದೇ ಕ್ಯಾಟಗರಿ ಇದ್ರೂ ಹೋಗಿ ಇದಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ಎಷ್ಟಪ್ಪ ಬೆನಿಫಿಟ್ ಅಂತಂದರೆ, ಈ ಒಂದು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಕೊಡ್ತಾರೆ. ಫಸ್ಟ್ ನಲವತ್ತೈದು ಸಾವಿರ, ಆಮೇಲೆ ಅರವತ್ತು ಸಾವಿರ, ಆಮೇಲೆ ಐವತ್ತು ಸಾವಿರ ಅಂತ ಹೇಳ್ಬಿಟ್ಟು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಕೊಡ್ತಾರೆ. ಅದ್ರ ಜೊತೆಗೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ M N R E J G A ಅಂತ ಒಂದು ಎಮ್ ಎನ್ ರೇಗಾ ಅಂತ ಏನು ಹೇಳ್ತೀವಿ, ಅದರ ಅಡಿಯಲ್ಲಿ ಮೂವತ್ತ್ಮೂರು ಸಾವಿರ ಮುನ್ನೂರ ಅರವತ್ತು ರೂಪಾಯಿ ಕೊಡ್ತಾರೆ. ಮತ್ತು ಸ್ವಚ್ಛ ಭಾರತ್ ಕಡೆಯಿಂದ ಬಾತ್ರೂಮ್ಗೆ ಮೀನ್ಸ್ ಟಾಯ್ಲೆಟ್ಗೆ, ಶೌಚಾಲಯಕ್ಕೆ ಅಂತ ಹೇಳ್ಬಿಟ್ಟು ಹನ್ನೆರಡು ಸಾವಿರ ಅಮೌಂಟನ್ನು ಕೊಡ್ತಾರೆ. ಸೊ ಎಷ್ಟಾಯಿತು, ಟೂ ಲ್ಯಾಕ್ ಸಮಥಿಂಗ್ ದುಡ್ಡು ನಿಮಗೆ ಬರುತ್ತೆ ಮನೆಗೆ ಅಂತ ಹೇಳ್ಬಿಟ್ಟು. ಅಂದರೆ ಸಿಂಪಲಾಗಿ ಕಟ್ಕೋಬೇಕು ಅಂತಂದರೆ ಒಂದು ಐದು ಒಂದು ಐದರಿಂದ ಏಳು ಲಕ್ಷ ಎಂಟು ಲಕ್ಷದೊಳಗಡೆ ಒಂದು ಮನೇನ ಮಾಡ್ಕೋಬೋದು ಅಂತ ಅನ್ಕೋತೀನಿ. ಸೊ ಹಾಗಾಗಿ ನೀವು ಏನಾದ್ರು ನಿಮಗೆ ಮನೆ ಇಲ್ಲ, ಈ ಥರ ತುಂಬ ಪ್ರಾಬ್ಲಮ್ಸಲ್ಲಿದ್ದಾರೆ ಅಂತಂದರೆ ಗೌರ್ಮೆಂಟಿಂದ ಒಂದಷ್ಟು ಅಮೌಂಟನ್ನು ಕೊಡ್ತಾರೆ. ಒಂದು ಎರಡು ಲಕ್ಷ ಕೊಟ್ಟರು ನಿಮಗೆ ಇನ್ನೊಂದಿಷ್ಟು ಅಮೌಂಟನ್ನು ಹಾಕೊಂಡು ಮನೆ ಕಟ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತಲ್ವ. ಸೊ ಹಾಗಾಗಿ ವಿಡಿಯೋ ಮೂಲಕ ತಿಳಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಿದ್ದೀನಿ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಉಪಯೋಗ ಆದರೆ ಖಂಡಿತವಾಗ್ಲೂ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳಿ, ಬೆನಿಫಿಟನ್ನು ತಗೊಳ್ಳಿ. ಸೊ ನೀವೇನು ಮಾಡಬೇಕಪ್ಪ ಇದಕ್ಕೆ ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಡಾಕ್ಯುಮೆಂಟ್ಸ್ ಏನಿರುತ್ತೆ, ಸೈಟ್ ಆಗಿರ್ಬೋದು, ಸೈಟ್ ಮುಂದೆ ನಿಂತ್ಕೊಂಡು ಫೋಟೋ ತೆಗ್ಸಿ ಕೊಡ್ತಾರೆ. ಜೊತೆಗೆ ಆಧಾರ್ ಕಾರ್ಡ್, ಮನೆಯವ್ರದ್ದೆಲ್ಲ ಆಧಾರ್ ಕಾರ್ಡ್ ಕೊಡಬೇಕು, ರೇಷನ್ ಕಾರ್ಡ್ ಕೊಡಬೇಕು, ಮತ್ತು ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕು. ಸೊ ಎಲ್ಲನೂ ತೊಗೊಂಡೋಗಿ ನಿಮ್ಮ ಸೈಬರ್ ಸೆಂಟರ್ ಏನಿದೆ ಅಲ್ಲಿಗೆ ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ಈ ಒಂದು ಬೆನಿಫಿಟ್ ಬರೋ ಥರ ಅಪ್ಲೈ ಮಾಡಿಕೊಡ್ತಾರೆ. ಓಕೆನಾ? ಖಂಡಿತವಾಗ್ಲೂ ಮೂರನೇ ಪಾರ್ಟಿನ ಯಾರೂ ನಂಬ್ಕೋಬೇಡಿ. ಇದರಲ್ಲಿ ನೀವೇ ಡೈರೆಕ್ಟಾಗಿ ನಿಂತ್ಕೊಂಡು ಓಡೋದ್ರೆ ಎಲ್ಲ ಪೂರ್ತಿ ಅಮೌಂಟು ನಿಮಗೆ ಸಿಕ್ಕುತ್ತೆ. ಮಧ್ಯವರ್ತಿಗಳನ್ನ ನಾವು ಸಹಾಯ ತಗೊಂಡ್ರೆ ಅವ್ರಿಗರ್ಧ ನಿಮ್ಗರ್ಧ ಆಗುತ್ತೆ. ಸೊ ಹಾಗಾಗಿ ಇದರಿಂದ ನಮ್ಮ ಬೆನಿಫಿಟ್ ಹಾಳಾಗುತ್ತೆ. ಸೊ ನೀವೇನು ಮಾಡಬೇಕು, ಯಾವುದೇ ಮೂರನೇ ವ್ಯಕ್ತಿಯ ಕಾಂಟ್ಯಾಕ್ಟನ್ನು ಇಲ್ಲಿ ಮಾಡಬೇಡಿ. ನೀವೇ ಡೈರೆಕ್ಟಾಗಿ ಹೋಗಿ ಖುದ್ದಾಗಿ ಹೋಗಿ ನಿಮ್ಮ ಪಂಚಾಯತಿಯನ್ನು ವಿಚಾರಣೆ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅವ್ರು ಎಲ್ಲ ಬೆನಿಫಿಟನ್ನು ನಿಮಗೆ ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ಇಷ್ಟೊಂದು ಬೆನಿಫಿಟ್ ಇರೋ ನಮ್ಮ ಸರ್ಕಾರವನ್ನು ನಾವ್ಯಾಕೆ ಬಿಡಬೇಕಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಪಕ್ಕದಲ್ಲಿರುವಂತಹ, ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ಪಂಚಾಯಿತಿಯನ್ನು ಭೇಟಿ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಪೂರ್ತಿ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಅರ್ಥ ಆಗ್ತಿದೆಯಾ? ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಇದರಿಂದ ಬರುತ್ತೆ ಮನೆಗೆ. ಜೊತೆಗೆ ಇನ್ನು ಮೂವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ M N R G A ಕಡೆಯಿಂದ ಮತ್ತು ಸ್ವಚ್ಛ ಭಾರತ್ ಕಡೆಯಿಂದ ಟಾಯ್ಲೆಟ್ಗೆ ಅಂತ ಹೇಳ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ. ಬಟ್ ನಿಮಗೆ ಎಲ್ಲ ಒಟ್ಟಿಗೆ ಅಮೌಂಟು ಕೊಡಲ್ಲ. ಇನ್ನೂ ಒಂದು ಹೇಳ್ತೀನಿ ಕೇಳ್ಕೊಳ್ಳಿ. ಫಸ್ಟು ಬೇಸ್ಮೆಂಟ್ ಆದಾಗ ಒಂದು ನಲ್ವತ್ತೈದು ಸಾವಿರ ಕೊಡ್ತಾರೆ. ನೀವು ಫಸ್ಟು ಸ್ಟಾರ್ಟಿಂಗಲ್ಲಿ ಬೇಸ್ಮೆಂಟ ಮಾಡಿ, ಮೀನ್ಸ್ ಬೇಸ್ ಮೇಟ್ ಅಂತ ಏನು ಹೇಳ್ತೀವಿ, ಫೌಂಡೇಶನು, ಇದಕ್ಕೆ ನಲ್ವತ್ತೈದು ಸಾವಿರ ಕೊಡ್ತಾರೆ. ಅದಾದಮೇಲೆ ಲಿಂಟಲ್ ಲೆವೆಲ್ಗೆ ಬಂದಾಗ ಒಂದು ಐವತ್ತು ಸಾವಿರ ಆ ಥರ ಕೊಡ್ತಾರೆ. ಮತ್ತು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಅರವತ್ತು ಸಾವಿರ ಕೊಡ್ತಾರೆ. ಜೊತೆಗೆ ಇದ್ರ ಎಲ್ಲ ಆದಮೇಲೆ ಎಮ್ ಎನ್ ಆರ್ ಜಿ ಕಡೆಯಿಂದ ಮನೆಯೆಲ್ಲ ಕಂಪ್ಲೀಟ್ ಆದಮೇಲೆ ಮೂವತ್ತ್ಮೂರು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಲಾಸ್ಟಿಗೆ ಬರುತ್ತೆ. ಜೊತೆಗೆ ಬಾತ್ರೂಮ್ ಕಟ್ಟಿದ್ಮೇಲೆ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ. ಯಾಕಂದರೆ ಹಳ್ಳಿ ಕಡೆ ಎಲ್ಲಾನು ಕಟ್ಬಿಟ್ಟು ಲಾಸ್ಟಲ್ಲಿ ಬಾತ್ರೂಮ್ ಇಟ್ಕೊತಾರಲ್ವಾ, ಸೊ ಹಾಗಾಗಿ ಲಾಸ್ಟೆಲ್ಲ ಬಾತ್ರೂಮ್ ಎಲ್ಲ ರೆಡಿ ಆದಮೇಲೆ ಹನ್ನೆರಡು ಸಾವಿರ ರೂಪಾಯಿ ಅಮೌಂಟನ್ನು ರಿಲೀಸ್ ಮಾಡ್ತಾರೆ. ಸೊ ಅರ್ಥ ಆಯ್ತಲ್ವಾ? ಇವಾಗ ಎಲ್ಲ ಈ ಒಂದು ಬೆನಿಫಿಟನ್ನು ನಾವ್ಯಾಕೆ ಪಡ್ಕೋಬಾರ್ದು ಅಲ್ವಾ? ಯಾರ್ಯಾರಿಗೆ ಮನೆ ಇಲ್ಲ ಖಂಡಿತವಾಗ್ಲೂ ಈಗಲೇ ಹೋಗಿ ಯಾರ್ಯಾರು ಮನೆ ಕಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಇದೊಂದು ಸದಾವಕಾಶ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈಗಲೇ ಹೋಗಿ ಟ್ರೈ ಮಾಡಿ. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಶಿಕ್ಷಕರೂ ಅಷ್ಟೇ, ಇವಾಗ ಅಪ್ಲೈ ಮಾಡಿ. ಯಾರೆಲ್ಲ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದೀರಾ, ನಾನು ನೆಕ್ಸ್ಟ್ ಟ್ರೈ ಮಾಡೋಣ, ಅಟೆಂಪ್ಟ್ ಮಾಡೋಣ ಅಂದ್ಕೊಂಡಿರೋರು ಖಂಡಿತವಾಗ್ಲೂ ಇವಾಗ ಟ್ರೈ ಮಾಡಿ. ಗೌರ್ಮೆಂಟ್ ಕೆಲಸ ಆದರೂ ಆಗ್ಬೋದು, ಯಾರಿಗೂ ಗೊತ್ತು ಅಲ್ವಾ? ನಮ್ಮ ಒಂದು ಒಳ್ಳೆ ಟೈಮಲ್ಲಿ ನಾವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಅನ್ಕೊತೀನಿ. ಸೊ ಹಾಗಾಗಿ ಗೌರ್ಮೆಂಟ್ ಶಿಕ್ಷಕರಾಗಬೇಕು ಅಂತ ಯಾರು ಆಸೆ ಪಟ್ಟಿದ್ದೀರಾ ಅವರೆಲ್ಲ ಖಂಡಿತವಾಗ್ಲೂ ಅಪ್ಲೈ ಮಾಡಿ, ಒಳ್ಳೇದಾಗಲಿ, ಎಕ್ಸಾಮ್ಸ್ ಬರೀರಿ. ಅರ್ಥ ಆಗ್ತಿದೆಯಾ? ಜೊತೆಗೆ ಅತಿಥಿ ಶಿಕ್ಷಕರು ಕೂಡ ಅಷ್ಟೇ ಎರಡು ಸಾವಿರ ಸಂಬಳ ಜಾಸ್ತಿ ಸಿಗ್ತಾ ಇದೆ, ಮತ್ತು ಹೈಯರ್ ಕೂಡ ಮಾಡ್ಕೋತಿದ್ದಾರೆ. ಇವಾಗ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಅರ್ಜಿನೂ ಕೂಡ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಹೋಗಿ ಹತ್ತಿರದ ಗೌರ್ಮೆಂಟ್ ಶಾಲೆ ಯಾವುದಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಅಪ್ಲೈನ ಮಾಡಿಕೊಂಡು ಸೇರ್ಕೋಬೋದು, ಓಕೆನಾ? ಸೊ ಇಷ್ಟು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಮೇಜರ್ ಅಂತಲೇ ಹೇಳ್ಬೋದು ರೈತರಿಗೆ ಅಂತ ಹೇಳ್ತಾ ಇಲ್ಲ ನಾನು. ಈ ರೈತರಿಗೆ ಯೂಸ್ ಆಗುವಂಥ ಒಂದು ಪೋಡಿನ ದುರಸ್ತಿ ತುಂಬ ಎಲ್ಲರದ್ದು ಪ್ರಾಬ್ಲಮ್ಸ್ ಇರುತ್ತೆ, ಡಾಕ್ಯುಮೆಂಟ್ಸ್ದು. ಐವತ್ತರವತ್ತು ವರ್ಷದ ಹಿಂದಿನ ಜಮೀನುಗಳೆಲ್ಲ ತುಂಬ ಪ್ರಾಬ್ಲಮ್ಸಲ್ಲಿ ಇರುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಹೇಳೋದಿಷ್ಟೇ, ಖಂಡಿತವಾಗ್ಲೂ ಹೋಗಿ ಬೇಗ ನಿಮ್ಮ ಒಂದು ಪೋಡಿನ ದುರಸ್ತಿ ಏನಿದೆ ಅದನ್ನು ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಮುಂದೆ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮೊಮ್ಮಕ್ಕಳಿಗೆ ತುಂಬ ಪ್ರಾಬ್ಲಮ್ಸ್ ಆಗುವಂಥ ಸಿಚುವೇಶನ್ ಬರ್ತಿದೆ. ಸೊ ಹಾಗಾಗಿ ಈಗಲೇ ಹೋಗ್ಬಿಟ್ಟು ನಿಮ್ಮದು ಏನಿದೆ ಜಮೀನು ಅಥವಾ ಸೈಟ್ ಇದನ್ನೆಲ್ಲ ನನ್ನ ಭೂಮಿ ಒಂದು ಖಾತರಿ ಪತ್ರವನ್ನು ಪಡ್ಕೊಳ್ಳಿ, ಈ ಒಂದು ಪೋಡಿನ ದುರಸ್ತಿನ ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಯಾಕೆಂತಂದರೆ ಈಗ ಪ್ರತಿಯೊಂದಕ್ಕೂ ಡಾಕ್ಯುಮೆಂಟ್ ಬೇಕೇ ಬೇಕು. ಕೆಲಸಕ್ಕೆ ಸೇರಬೇಕು ಒಂದು ಸರ್ಟಿಫಿಕೇಟ್ ಹೆಂಗೆ ಬೇಕೋ ಹಾಗೇನೆ ನಮ್ಮ ಭೂಮಿ ಮಾರಬೇಕು ಅಥವಾ ಇನ್ನೊಂದು ಮಾಡಬೇಕು ಅಂತಂದ್ರೂ ಕರೆಕ್ಟಾಗಿರುವಂಥ ಡಾಕ್ಯುಮೆಂಟ್ಸು ತುಂಬ ಇಂಪಾರ್ಟೆಂಟ್, ಹೌದಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ಹಿಂದೆ ಹೋಗ್ಬಿಟ್ಟು ನೀವು ಒಂದು ದುರಸ್ತಿ ಏನಿದೆ ಪೋಡ್ ದುರಸ್ತಿ ಅದನ್ನು ಸರಿ ಮಾಡ್ಕೊಳ್ಳಿ. ಜೊತೆಗೆ ಈಗ ಪ್ರತಿಯೊಂದು ಹಳ್ಳಿಲಿರುವಂಥ ಮನೆಗಾಗಿರ್ಬೋದು, ಸೈಟ್ಗಾಗಿರ್ಬೋದು ಈ ಖಾತೆಯನ್ನು ಕೊಡ್ತಾ ಇದ್ದಾರೆ. ಅದು ತುಂಬ ಖುಷಿಯಾದ ವಿಷಯ. ಯಾಕಂತಂದರೆ ಒಂದಷ್ಟು ದಿನ ಸ್ಟಾಪ್ ಮಾಡಿಬಿಟ್ಟಿದ್ರು. ಇವಾಗ ಯಾವ್ದ್ಯಾವುದು ಕುಂಟೆ ಲೆಕ್ಕದಲ್ಲಿ ತಗೊಂಡು, ನನ್ನ ಕನ್ನಡ ಅರ್ಥ ಆಗೋ ಥರ ಹೇಳ್ಬಿಡ್ತೀನಿ ಕೇಳಿ, ಯಾವ್ದ್ಯಾವುದು ಕುಂಟೆ ಲೆಕ್ಕದಲ್ಲಿ ತಗೊಂಡು ಸೈಟು ಮನೆಯೆಲ್ಲ ಮಾಡ್ಕೊತಿದ್ರಿ ಅಲ್ವಾ, ಲೈಕ್ ಒಂದು ಮೂರು ಗುಂಟೆ ಜಾಗ ತೊಗೊಬಿಡುದು. ಯಾಕಂದರೆ ಸೈಟ್ ತೊಗೋಬೇಕು ಅಂತಂದರೆ ತುಂಬ ಜಾಸ್ತಿ ದುಡ್ಡಾಗುತ್ತೆ ಅಂದ್ಬಿಟ್ಟು ಕುಂಟೆ ಲೆಕ್ಕದಲ್ಲಿ ತಗೊಂಡು ಮನೆ ಕಟ್ಬಿಡ್ತಾಯಿದ್ರು. ಬಟ್ ಈಗ ಅಂಥವ್ರಿಗೆ ಲೆವೆನ್ ಬಿ ಅಂತ ಏನು ಮಾಡ್ತಾಯಿದ್ರು ಅದನ್ನು ಮಾಡ್ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಬೇಗ ಹೋಗಿ ನಿಮ್ಮ ಒಂದು ಇದು ರೂಲ್ಸ್ ಹೋಗೋ ತನಕ ನಾವು ಮಾಡಿಸ್ಕೊಬಿಟ್ರೆ ಬೆಟರು, ಇಲ್ಲ ಅಂತಂದರೆ ರೂಲ್ಸ್ ಹೋಗ್ಬಿಟ್ಮೇಲೆ ನಾವು ಮಾಡಿಸ್ಕೋಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈಗಲೇ ಕೊಡ್ತಾ ಇದ್ದಾರೆ, ಈಗ ಬಿಟ್ಟಿದ್ದಾರೆ ರೂಲ್ಸನ್ನೆಲ್ಲ. ಸೊ ಲೆವೆನ್ ಬಿ ಈ ಖಾತಾ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಹೋಗಿ ನಿಮ್ಮ ಸೈಡ್ ಹತ್ರ ನಿಂತ್ಕೊಂಡು ಫೋಟೋ ತೆಗೆದ್ಬಿಡಿ, ಬೇಕಾಗಿರುವಂಥ ಡಾಕ್ಯುಮೆಂಟ್ಸನ್ನು ತೊಗೊಂಡೋಗಿ ಕೊಟ್ಬಿಟ್ರೆ ಅವ್ರು ನಿಮಗೆ ಹಿಂದೆನೇ ಪಟ ಪಟ ಅಂತ ಹೇಳ್ಬಿಟ್ಟು ಸೇಲ್ ಡೀಡ್ ಏನಿರುತ್ತೆ ಅದನ್ನು ಕೊಟ್ಟರೆ ನಿಮಗೆ ಈ ಖಾತಾವನ್ನು ಮಾಡ್ಕೊಡ್ತಾರೆ. ಅರ್ಥ ಆಗ್ತಿದೆಯಾ? ಈ ಮಾಹಿತಿ ಹೇಳಂಗಿರ್ಲಿಲ್ಲ ಆ್ಯಕ್ಚುಲಿ, ಬಂತು ಬಾಯಿಗೆ, ಜಸ್ಟ್ ಬಾಯಿಗೆ ಬಂತು ಫ್ಲೋಲಿ ಹೇಳ್ಬಿಟ್ಟೆ, ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ.
ಸೊ ಮೇಯ್ನಾಗಿ ನನಗೆ ಮ್ಯಾಟ್ರ್ ಬೇಕಾಗಿರೋದು ಈ ಪೋಡ್ ದುರಸ್ತಿ ಏನಿದೆ ಅದನ್ನು ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ, ಯಾರ್ಯಾರಿಗೆ ಈ ಥರ ದುರಸ್ತಿ ಪ್ರಾಬ್ಲಮ್ ಇದೆ ಅವರು ಖಂಡಿತವಾಗ್ಲೂ ಹೋಗಿ ಸರಿ ಮಾಡ್ಕೊಳ್ಳಿ. ನನ್ನ ಭೂಮಿಯನ್ನು ಒಂದು ಹೊಸ ಒಂದು ಡಾಕ್ಯುಮೆಂಟ್ರಿಯನ್ನು ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಈ ನನ್ನ ಭೂಮಿ ಖಾತೆಯನ್ನು ನೀವೆಲ್ಲರೂ ಪಡ್ಕೊಳ್ಳಿ. ಈ ಪ ಈ ಪತ್ರವನ್ನು ಪಡ್ಕೊಂಡ್ರೆ ನೀವು ಯಾವುದೇ ಥರದ ಪ್ರಾಬ್ಲಮ್ನ ಅನುಭವಿಸೋಂಗಿಲ್ಲ. ಯಾಕಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ತುಂಬ ಈಸಿಯಾಗಿ ಆಗುತ್ತೆ. ಇದರಿಂದ ಏನಪ್ಪ ಅಂತಂದರೆ ಲೋನ್ಸ್ಗಳು ಈಗ ಏನಕ್ಕೆ ಈ ಥರ ಮಾಡಿಸ್ಕೋಬೇಕು ಅಂತ ಅಂದರೆ, ಕೆಲವ್ರು ಅಂತಾರೆ ನಾವೇನು ಮಾರಲ್ಲ ಮ್ಯಾಮ್, ನಮ್ಗೆ ಏನಕ್ಕಿದೆಲ್ಲ ಅಂತ ಅಂದರೆ, ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಆ ಥರ ಎಲ್ಲ ನಾನು ಹೇಳ್ತಾ ಇಲ್ಲ. ಬೈ ಮಿಸ್ ನೀವು ಲೋನ್ ತಗೋಬೇಕು ಅಥವಾ ಗೌರ್ಮೆಂಟಿಂದ ಎರಡೆರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿದ್ನಲ್ಲ ಪಿ ಎಮ್ ಕಿಸಾನ್ ಯೋಜನೆ, ಸೊ ಅದೆಲ್ಲ ನಿಮಗೆ ಮಿಸ್ ಆಗುತ್ತೆ, ಹೌದಲ್ವಾ? ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಥರ ಯೋಜನೆಗಳಾಗಿರ್ಬೋದು, ಸಬ್ಸಿಡಿ ಆಗಿರ್ಬೋದು, ಲೋನ್ಸ್ ಆಗಿರ್ಬೋದು, ಸಾಲ ಆಗಿರ್ಬೋದು, ಅಥವಾ ಕಿಸಾನ್ ಯೋಜನೆ ಬೆನಿಫಿಟ್ಸ್ ಆಗಿರ್ಬೋದು, ಇದೆಲ್ಲ ಮಿಸ್ ಆಗಬಾರ್ದು ಅಂತಂದರೆ ನೀವೇನು ಮಾಡಬೇಕು, ಖಂಡಿತವಾಗ್ಲೂ ಈ ಒಂದು ನನ್ನ ಖಾತರಿ, ನನ್ನ ಭೂಮಿ ಅನ್ನೋ ಒಂದು ಖಾತರಿ ಪತ್ರವನ್ನು ನೀವು ಇಟ್ಕೊಂಡಿದ್ರೆ ನಿಮ್ಗೆ ಎಲ್ಲ ಥರದ ಒಂದು ಯೋಜನೆಯ ಬೆನಿಫಿಟ್ಸ್ ಆಗಿರ್ಬೋದು, ಲೈಕ್ ಸಬ್ಸಿಡಿ ಲೋನ್ಸ್ ಆಗಿರ್ಬೋದು, ಈಗ ಜಮೀನಿಗೆ ಅದೆಲ್ಲ ಕೊಡ್ತಾರೆ, ಕೃಷಿ ಹೊಂಡ ಕೊಡ್ತಾರೆ ಅಂತ ಹೇಳಿದ್ದೆ, ಲೈಕ್ ದುಡ್ಡು ಕೊ ಅದು ಎರಡೆರಡು ಸಾವಿರ ಅಮೌಂಟ್ ಹಾಕ್ತಾರೆ ಅಂತ ಹೇಳಿದ್ದೆ ಕಿಸಾನ್ ಯೋಜನೆದು. ಇದೆಲ್ಲ ಬೆನಿಫಿಟ್ ಸಿಗಬೇಕು ಅಂತಂದರೆ ಏನು ಮಾಡಬೇಕು, ನಿಮಗೆ ಡಾಕ್ಯುಮೆಂಟ್ ಸರಿ ಇರಬೇಕು. ಸೊ ಡಾಕ್ಯುಮೆಂಟ್ ಸರಿ ಇರಬೇಕು ಅಂತಂದರೆ ಏನು ಮಾಡಬೇಕು, ನೀವು ನನ್ನ ಭೂಮಿ ಖಾತರಿಯನ್ನು ಸರಿ ಮಾಡಿಸ್ಕೋಬೇಕು. ಅಟ್ಲೀಸ್ಟ್ ನಿಮಗೆಲ್ಲ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತಂದರೆ ಇದೊಂದು ಒಳ್ಳೆಯ ಅವಕಾಶ, ಖಂಡಿತವಾಗ್ಲೂ ಹೋಗಿ ಪಟ್ ಅಂತ ಹೋಗ್ಬಿಟ್ಟು ನಿಮ್ಮ ಒಂದು ಹತ್ತಿರದ ಸಂಪರ್ಕ ಕೇಂದ್ರ ಏನಿದೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ ನೀವೆಲ್ಲ ಒಂದು ಕೋಡನ್ನು ದುರಸ್ತಿನ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋದಲ್ಲಿ ಕೇಳ್ಕೊ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಸೊ ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊಡ್ತೀನಿ. ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ನಾನು ನಿಮಗೆ ಆನ್ಸರ್ನ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ನೀವು ಹೇಳಿದ್ನಲ್ಲ ಅಷ್ಟೆಲ್ಲ ಮಾಡ್ಕೊಳ್ಳಿ. ಮತ್ತು ಅತಿಥಿ ಅತಿಥಿ ಶಿಕ್ಷಕರು ಕೂಡ ಅಷ್ಟೇ ಬೇಗ ಹೋಗಿ ಹೈಯರ್ ಆಗಿ, ಯಾಕಂದರೆ ಎಲ್ಲ ತುಂಬ ವೆಯ್ಟ್ ಮಾಡ್ತಾಯಿದ್ದಾರೆ ಅಂದ್ಕೊಳ್ಳಿ, ಅತಿಥಿ ಶಿಕ್ಷಕರಿಗೋಸ್ಕರ ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಹೋಗಿ ನಿಮ್ಮ ಹತ್ತಿರದ ಶಾಲೆ ಏನಿರುತ್ತೆ ಅಲ್ಲಿಗೆ ಹೋಗಿ ನೇಮಕವನ್ನು ಮಾಡಿಕೊಂಡು ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ. ಆಲ್ಮೋಸ್ಟು ಮನೆ ಹತ್ರ ಇರೋರಾದರೆ ಆರಾಮ್ಸೆ ಮಾಡಿಕೊಂಡು ಜೀವನವನ್ನು ಮಾಡ್ಬೋದು. ಅದೇನು ಕಮ್ಮಿ ದುಡ್ಡು ಅಂತ ಹೇಳೋಕ್ಕಾಗಲ್ಲ. ತಿಂಗ್ಳಿಗೆ ಹನ್ನೆರಡು ಸಾವಿರ, ಈಗ ಫ್ಯಾಕ್ಟ್ರಿಗೆ ಹೋದ್ರೂ ಹನ್ನೆರಡು ಸಾವಿರನೇ ಬೇಸಿಕ್ ಸ್ಯಾಲ್ರಿ ಇರೋದು. ಸೊ ಹಾಗಾಗಿ ಹೇಳ್ತಿದ್ದೀನಿ, ಅತಿಥಿ ಶಿಕ್ಷಕರು ಆರಾಮ್ಸೆ ಹೋಗ್ಬೋದು. ಗೌರ್ಮೆಂಟ್ ಶಾಲೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳ ಜೊತೆ ಮಿಂಗಲ್ ಆಗಿ ಟೀಚರ್ ಅನ್ನೋದೊಂದು ಒಂದು ಸ್ಪೆಷಲ್ ವೃತ್ತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಹೋಗಿ ಖಂಡಿತವಾಗ್ಲೂ ಈ ಬೆನಿಫಿಟನ್ನು ಪಡ್ಕೊಳ್ಳಿ ಅಂತ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ಕೊಡ್ತೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜಾಸ್ತಿ ಮಾತಾಡ್ಬಿಟ್ಟೆ ಅಂತಂದರೆ ಡ್ರ್ಯಾಗ್ ಆಗುತ್ತೆ video. Thank you so much, bye.